ಈ ಸುಶ್ರುತ ಸಂಹಿತೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಮೊದಲ ಸರ್ಜನ್ ಯಾರು ಅಂತ ಕೇಳಿದ್ರೆ ಸುಶ್ರುತ ಅಂತ ಕರೀತಾರೆ. ಏನದು ಸುಶ್ರುತ ಸಂಹಿತೆ?
ಅದೇ ಮೊದಲು ಚರಕಾಚಾರ್ಯರು, ಅಂದ್ರೆ ಅಗ್ನಿವೇಶ ಸಂಹಿತೆ ಮೊದಲು ಬಂತು. ಅದು ಆಚಾರ್ಯ ಅಗ್ನಿವೇಶರು ಬರೆದ್ರು. ಅದಾದ ನಂತರ ಅವಾಗ ಯುದ್ಧಗಳು ಅಷ್ಟಾಗಿರ್ಲಿಲ್ಲ. ಆಮೇಲೆ ಯುದ್ಧಗಳು, ಮೂಗ್ ಕಟ್ ಮಾಡೋದು, ಕಿವಿ ಕಟ್ ಮಾಡೋದು, ಗಾಯಗಳಾಗೋದು, ಗಾಯಗಳಿಂದ ರಕ್ತ ಸುರಿಯೋದು, ಆವಾಗ ಸರ್ಜರಿ ಬೇಕಾಯ್ತು ನಮ್ಗೆ. ಆವಾಗ ಧನ್ವಂತರಿ ಸಂಪ್ರದಾಯ ಅಂತ ಹುಟ್ಕೊಂತು. ಧನ್ವಂತರಿ ಸಂಪ್ರದಾಯದಲ್ಲಿ ಆಚಾರ್ಯ ಸುಶ್ರುತರು ಅವರು ಸರ್ಜರಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಅವ್ರು ಏನ್ ಹೇಳ್ತಾರೆ, ಮೊದ್ಲಿಗೆ ಔಷಧಿ ಕೊಟ್ಟು ಸರಿಯಾಗದೆ ಇದ್ದಾಗ ಸರ್ಜರಿ ಮಾಡ್ಬೇಕು ಅಂತ ಅವ್ರು ಹೇಳೋದು. ಅವರು ಡೆಡ್ ಬಾಡಿನ ತಗೊಂಡ್ ಬಂದು ಯಾವ್ದೋ ಒಂದು ಹೆಣವನ್ನ ನೀರಿನಲ್ಲಿ ಕಟ್ಟಿ ಅದನ್ನ ಕ್ಲೀನ್ ಮಾಡಿ ಅದನ್ನ ನಿಧಾನವಾಗಿ ಅನೇಕ ಶಸ್ತ್ರಗಳು, ಈಗ ಏನ್ ಇವರು ಮಾಡರ್ನ್ ಹೆಸರುಗಳು ಹೇಳ್ತಾರೆ ಅದೆಲ್ಲ ಅವರಲ್ಲಿತ್ತು. ಅದರಿಂದ ಕಟ್ ಮಾಡಿ ಅದನ್ನ ಅಧ್ಯಯನ ಮಾಡಿ ನಮ್ಮ ಈಗ ಶರೀರ ಶಾಸ್ತ್ರ ಏನಿದೆ ಅದನ್ನ ತುಂಬಾ ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ. ಅನೇಕ ಮೂಗಿನ ಈಗಲೂ ಪ್ಲಾಸ್ಟಿಕ್ ಸರ್ಜರಿಯಲ್ಲಿ ಸುಶ್ರುತನ ಅವ್ರು ಮಾಡ್ತಾ ಇರೋ ಮೂಗಿನ ಒಂದು ಏನು ಸರ್ಜರಿ ಮಾಡ್ತಿದ್ರು ಅದನ್ನ ಇವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.